ಯಾ ಈ ನಮ್ಮ ಅಜ್ಜ ಹೋದ್ರೆ ಆ ಕಡೆಗೆ ಹೋಗ್ಬಿಡ್ತಾನ. ಹೇಳಿದ್ದೀನಿ ಬೇಗ ಅದೆಷ್ಟು ಬಾಡಿಗೆ ಬಾಡಿಗೆ ಕೇಳ್ಕೊಂಡು ಬಾರಜ್ಜ, ಆಮೇಕಿಂದ ಹೊರಡಕ್ಕೆ ಟೈಮ್ ಆತೆ, ಇದನ್ನ ಎಲ್ಲ ಹೊಂಜ್ಕಮ್ಮನ ಕಾಯಿ ಪಾಯಿ ಸುಳ್ಕೊಂಡು ಅಂತ ಹೇಳಿದ್ದೀನಿ. ಈಟತ್ತಾದ್ರೂ ಬರಲಿಲ್ಲ ಆತ. ಅದಕ್ಕೆ ಈ ಅಜ್ಜಿ ಮ್ಯಾಗ ಸಿಟ್ಟು ಬರೋದು ನನಗೆ. ವಾ, ನಮ್ಮಳು ನನ್ನ ದಾರಿನೇ ಕಾಯ್ತಾವಳೆ, ಮಕ್ಕಳ ಉರ್ಗಡ್ಕಂಡು ಕಾಯ್ತಾವಳೆ ಹಂಗೇನೆ. ಓ ಬಾರಜ್ಜ ಬಂದೆ, ಬಾ, ತೋಟ ತಕ ಹೋದೆ ನೀನು. ಓ ಎಲ ಎಲ ಹೆಂಗ್ಸೆ, ಓ ಏನು ಸಿಕ್ಕದ್ ಬ್ಯಾಡ್ವಿ ಅವನು? ಹಾಂ ಗಾರ್ಡನು ನಾನು ಹೋಗ್ತಿದ್ದಂಗೆ ನಾನು ಬರ್ತೀನಿ ಅಂತ ಕಾಯ್ಕೊಂಡು ಕುಂತಿರ್ತಾನೆ. ಅವನು ಸಿಕ್ಕದ ಅಲ್ಲೇ ರೋಡಾಗೆ ಮಾತಾಡಿ ಹೇಳಿ ಬಂದಿದ್ದೀನಿ ತಗ ಬಾಡಿಗೆಗೆ. ಬತ್ತಾನಂತೆ ಬೆಳಗ್ಗೆಗೆ, ಹೊತ್ತು ಮುಂಚೆ ಹೊರಡ್ರಿ. ಓ ಹೌದೇನು, ಹಂಗಾರೆ ಹೇಳ್ ಬಂದ? ಹಂಗಾರೆ ನಾನು ಹೇಳ್ ಬಂದಿದ್ದೀನಿ, ಎಲ್ಲರೂ ಹೊರಡ್ತಾರಂತೆ. ನೀನು ಹೋಗಿ ಒಂದೆರಡು ಕಾಯಿ ಪಾಯಿ ಸುಳ್ದು ಇಕ್ಕೊಂಬಿಡತ್ತ. ಬೆಳಗ್ಗೆಗೆ ಎದ್ದು ಹೊತ್ತು ಮುಂಚೆಯ ಒಂದು ಎರಡು ಟೈಮ್ ನೀರು ಎಳೆ ಇಕ್ಕೊಂಡು ಹೋಗಕ್ಕೆ ಸರಿ ಹೋಗುತ್ತೆ. ಹ್ಞೂ ಸರಿ ಸರಿ ಆಯ್ತು. ಆಮೇಲೆ ನೀವು ಹೆಂಗಸ್ರಲ್ಲ ಸೊಣ್ಣ ಸೊಣ್ಣ ಅನ್ಬೇಡಿ, ಹೊರಡಿ ಬೇಗ ಬಿರ್ಬಿರಿನಿ, ತಿರ್ಗಾ ಹೋಗಿ ಮಳೆಗಾಲ ಟೈಮು ಬರೋಕ್ಕೆ ಟೈಮ್ ಆಗುತ್ತೆ. ಹ್ಞೂ ಸರಿ ಕಣಜ್ಜ, ಆಯ್ತು ಹೋಗು. ಓ ಏನಜ್ಜ ನಮ್ಮನ್ನ ಬಿರ್ಬಿರ್ ಹೊರಡ್ರಿ ಅಂತೇಳಿ ನೀನು ಕುಕ್ಕೊಂಬಿಟ್ಟಿದ್ದ ಬೆಂಚ್ ಮೇಲೆ. ಎದ್ದೋಗು ಎದ್ದೋಗಿ ಎರಡು ಟೈಮ್ ನೀರು ಇಕ್ಕೊಂಡು ಹೊರಡತ್ಲಾಗೆ. ಆಮೇಲೆ ಅವನು ಗಾರ್ಡನ್ ಬರ್ತಾನೆ ಇನ್ನು. ನಾನೇನು ಹೊರಡೋದು, ನಾನು ಎರಡು ಚೆಂಬು ಇಳೆ ಇಕ್ಕೊಂಡು ಒಂದು ಅಂಗಿ ಪಂಚೆ ಉಟ್ಕೊಂಡು ಹೊರಡ್ತೀನಿ, ನಿಮ್ಮದೇ ಆಗಲ್ಲ. ಹೊರಡ್ರಿ ಬಿರ್ಬಿರ್ನಿ, ನಾನು ಹೊರಡ್ತೀನಿ, ನಂಗೆ ಗೊತ್ತು. ಹ್ಞೂ ಇವತ್ತಿಗೆ ಯಾರು ಹೇಳ್ತಾರೆ ಹೋಗತ್ತ.
ಅಜೋ ಅಜೋ ತಿಪ್ಪಜ್ಜ, ಹೊರಟ್ರೇನಜ್ಜ ಎಲ್ಲರೂ?
ಹ್ಞೂ ನೋಡು, ಆ ಹುಡುಗ್ನೆ ಬಂದ, ನಾನು ಹೇಳ್ತಿದ್ದೀನಿ ಇವತ್ತಿಗೆ ಹೋಗಜ್ಜ ಎರಡು ಚೆಂಬು ಇಳೆ ಇಕ್ಕೊಂಡು ನೀರು ಇಳೆ ಇಳೆ ಇಕ್ಕೊಂಡು ಬಾಮ್ತಾನ, ಇವತ್ತು ಕೇಳ್ತಾನೆ ಇಲ್ಲ. ಹ್ಞೂ ಹೇಳಪ್ಪ ನೀನಾರವ.
ಏ ಏನಜ್ಜ ನೀನು ನನ್ನ ಬಿರಿನ್ ಬಾ ಅಂತೇಳಿ ನೀನು ಇನ್ನೂ ಕೂಕೊಂಡೇ ಇದೀಯಾ?
ಎಲ್ಲ ಪಾಪ ಇವರೆಲ್ಲ ಹೆಂಗಸು ಹಳ್ಳಿ, ನಾನು ಹೊರಡೋದು ಏಟತ್ತು.
ಹ್ಞೂ ಸರಿ ಸರಿ, ಹೊರಟು ಅಲ್ಲಿಗೆ ಬರ್ರಿ ರೋಡಿಗೆ, ಅಲ್ಲಿ ನಿಲ್ಸಿದ್ದೀನಿ ಗಾಡಿನ, ಬಂದು ಹತ್ಕೊಳ್ರಿ ಎಲ್ಲಾರು.
ಹ್ಞೂ ಹಂಗಾರೆ ರೋಡಾಗ ನಿಲ್ಸಿದ್ಯೇನಪ್ಪ? ಹ್ಞೂ ಬತ್ತಿ ಬತ್ತಿ ಹೋಗು ಮತ್ತೆ, ಎಲ್ಲರನ್ನೂ ಹೊರಡಿಸ್ಕೊಂಡು ಕರ್ಕೊಂಬತ್ತೀವಿ.
ಹ್ಞೂ ಸರಿ ಬರ್ರಿ, ನಾನು ಹೋಗ್ತೀನಿ.
ಹ್ಞೂ ಹೋಗಜ್ಜತ್ತ, ಈಗಾರ ಎರಡು ಚಮ್ ನೀರು ಇಕ್ಕಂಬಾ. ಮುಕ್ಕಣೆ ಹೋಗ್ತೀನಿ ಹೋಗ್ತೀನಿ ತಡಿ.
ಎಲೆ ಈ ಜನ ಅಂತೂ ಬಿರ್ಬಿರಿನ್ ಬರಲ್ಲ, ಹೋಗಿ ಬರಕ್ ಗೊತ್ತಾಗುತ್ತೆ ಅಂತ ನನ್ರಿ. ಗುಂಡಜ್ಜಿ ಎಲ್ಲ ಬಂದ್ರೆ ಹೊತ್ಕೊಳ್ರಿ ಸರ್ ಸರ್ನ.
ಹ್ಞೂ ಹ್ಞೂ ಹತ್ಕೊಂತೀವಿ ಕಣಪ್ಪ, ನಮ್ಮ ಅಜ್ಜ ಇನ್ನೇನು ಬರ್ತಾನೆ, ಮನೆಯಿಂದ ಚಿಲ್ಕ ಬೀಗ ಹಾಕೊಂಡು ಬರ್ತಾನೆ ಇನ್ನೇನು. ಹ್ಞೂ ಹತ್ಕೊಳ್ರಮ್ಮ ಇದೆ ಬೇಗ ಬೇಗ, ಎಲ್ಲರೂ ಕೂತ್ಕೊಳ್ರಿ ಒಳಿಕೆ.
ಏ ಬಾರಜ್ಜು, ಎಷ್ಟೊತ್ತಕ ಬಂದಿ ನೀನು? ಆ ಹೆಂಗಸ್ರನ್ನ ಹೊರಡಲ್ಲ ಹೊರಡಲ್ಲ ಅಂದು ನೀನು ಈಟ ತಕ ಮಾಡ್ದಪ್ಪ ನೋಡು, ಅವರೆಲ್ಲ ಕೂಕೊಂಡವ್ರಿ, ನೀನು ಏಟ ತಕ ಮಾಡ್ದೆ ನೀನು.
ಹಾಂ ಅದೇನು ಗೊತ್ತೇನು ಪಾಪ, ಇದು ನಮ್ಮದು ಮನೆದು ಬೀಗ ಬೀಗದ್ದು ಸಿಬ್ರು ಸಿಕ್ಲಿಲ್ಲ, ಚಿಲ್ಕಾಕಿ ನಾನು ಬೀಗ ಹುಡ್ಕೊಂಡು ಕುತ್ಕೊಂಡ ಹೋತಾಗೋತು. ನಡಿ ನಡಿ ಹತ್ಕ ಹೋಗೋಣ.
ಹ್ಞೂ ಬಾ, ನೀನು ಇಲ್ಲೇ ಮುಂದೆ ಕೂಕ ಬಾ, ಅವರೆಲ್ಲ ಹಿಂದೆ ಕೂಕೊಂಡವ್ರೆ ಜಾಗಿಲ್ಲ, ನೀನೊಬ್ಬ ಮುಂದಕ್ಕೆ ಬಾ.
ಹ್ಞೂ ಹ್ಞೂ ಸರಿ ನಡಿ ಹತ್ಕ.
ಎಲ್ಲರೂ ಅಲ್ಲಿ ಟ್ಯಾಂಕಿ ತೆಗೆ ಕೈಕಾಲು ಮುಖ ತಕೊಂಡು ಬಂದ್ರಾ? ಹ್ಞೂ ಒಕ್ಕಣಜ್ಜ, ತೊಳ್ಕೊಂಬಂದ್ವಿ. ಆಯಪ್ಪ ಬರ್ಲಿಲ್ವಾ ಡ್ರೈವರು? ಯಾ ಇಲ್ಲ, ನಾನು ಇಲ್ಲೇ ಮ ಗಾಡಿಗಿರ್ತೀನಿ, ನೀವು ಹೋಗಿ ಪೂಜೆ ಮುಗಿಸ್ಕೊಂಬನ್ನಿ, ಆಮೇಲೆ ಆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ. ಅಜ್ಜ, ಇದು ವರಮಠ ಅಲ್ವೇ? ನೋಡೆ ಅವಳನ್ನ, ನನ್ನನ್ನು ಇವತ್ತ ಏನೋ ಹೊಸ್ದಾಗಿ ಬಂದವಳೆ ನಮ್ಮಂಗೆ ಕೇಳ್ತಾಳೆ. ಹ್ಞೂ ಇದೇ ವರಮಠ, ಇಲ್ಲೇ ಸ್ವಾಮಿಯರು ಗದಿಗೆ ಇರೋದು. ಬನ್ನಿ ಒಳಕ್ಕೆ ಹೋಗಿ ಕೈ ಕಾಲು ಮುಖ ತೊಳ್ಕೊಂಡಿದ್ದೀವಲ್ಲ, ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಆ ಕಡೆಗೆ ಒಳಮಠಕ್ಕೆ ಹೋಗೋಣ.
ತಿಪ್ಪಜ್ಜ, ಇದೆ ಅಂತ ತಿಪ್ಪಜ್ಜ, ಇದು ವರಮಠ ಅಲ್ಲಿ ಒಳಮಠ ಏನ್ದಿದು?
ಹ್ಞೂ ಉಕ್ಕಣಮ್ಮ, ಇದು ವರಮಠ. ಇಲ್ಲಿ ತಿಪ್ಪೇರುದ್ರ ಸ್ವಾಮಿದು ಗದಿಗೆ ಐತಿ. ಅಲ್ಲಿ ಸ್ವಾಮಿದು ಮೂರ್ತಿ ಐತಿ. ಅಲ್ಲೂ ಪೂಜೆ ಮಾಡ್ತಾರೆ, ಇಲ್ಲೂ ಪೂಜೆ ಮಾಡ್ತಾರೆ. ಹ್ಞೂ ಎರಡು ತವಲುವೆ ವಿಶೇಷ ಒಂಥರ ಜಾತ್ರೆ ನಡೀತೈತೆ. ಹಾಂ ವಾರದ ಮ್ಯಾಲೆ ನಡೀತೈತೆ. ಹಂಗೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆ ಅದಾದೆಗೆ ಆ ಅದಾದೆಗೆ ಕೊಪ್ಪರಿಸ್ಬಿಡ್ತಿರ್ತಾರೆ ನೋಡೋಕ್ಕೆ. ಹಂಗೆ ಖುಷಿ ಖುಷಿ ಆಗ್ತೈತೆ ಕಣಮ್ಮ. ಹಂಗೆ ಜನ ಪಿತ ಪಿತ ಅಂತಾರೆ ಹಂಗೇನೆ. ಆಮೇಲೆ ಏನು ಜನ ಅಂತೀಯ, ಆ ಅನ್ನ ದಾಸೋಹ ಕೇಳ್ತೀಯ. ಹ್ಞೂ ಸ್ವಾಮಿ ಬಲ್ ವಿಶೇಷವಾಗಿ ನಡೆಸ್ಕೊಂಡವನಿಲ್ಲಿ. ಉಕ್ಕಣಜ್ಜೋ ಸ್ವಾಮಿದು ಪವಾಡ ವಿಶೇಷ. ಕೇಳೋಕ್ಕೆ ಒಂದು ಎರಡು ಕ ಕಿವಿ ಸಾಲದು, ನೋಡೋಕೆ ಎರಡು ಕಣ್ಣು ಸಾಲದು. ನೋಡು ಅಲ್ಲೆಲ್ಲ ಬ ಗೋಡೆ ಮೇಲೂ ಎಲ್ಲ ತಲುವೆ ಬರ್ದವ್ರೆ. ಹ್ಞೂ ಆಮೇಲೆ ಅಲ್ಲಿ ನೋಡಿ ಆಚೆಗೆ ಜಿಂಕೆ ಪಂಕೆ ಅವಿ.
ಅಯ್ಯ ಅಜ್ಜಿ, ಆಚೆ ಜಿಂಕೆ ಅವ? ತಡಿ ಅಜ್ಜಿ, ನಾನು ಹೋಗ್ತೀನಿ, ನೋಡ್ಕೊಂಬರ್ತೀನಿ.
ಏ ಪಾಪ, ಈಗ ಹೋಗ್ಬೇಡ, ನಾವು ಪೂಜೆ ಎಲ್ಲ ಮುಗಿಸ್ಕೊಂಬನ, ಮುಗಿಸ್ಕೊಂಡು ಆಚೆಗೆ ಹೋಗ್ತೀವಲ್ಲ ಅವಾಗ ತೋರಿಸ್ತೀನಿ, ಸುಮ್ಕಿರಲ್ಲವಿ.
ಹ್ಮ್ ಸರಿ, ಬರ್ರಿ ಬರ್ರಿ, ಹಂಗಾರೆ ಒಳಕ್ ಹೋಗೋಣ ದೇವಸ್ಥಾನದೊಳಗೆ.
ಹ್ಞೂ ನೋಡಿ ಸ್ವಾಮಿಗೆ ಕೈ ಮುಗಿರಿ ಎಲ್ಲರೂ. ಇದೇ ವರಮಠ ಸ್ವಾಮಿ ಗದ್ಗೆ ಇರೋದು. ಕೈ ಮುಗಿರಿ, ಪೂಜೆಗೆ ಹಣ್ಣು ಕೈ ಕೊಡೋಣ. ಅಪ್ಪ ಸ್ವಾಮಿ ಕಾಪಾಡಪ್ಪ ತಿಪ್ಪೇರುದ್ರ. ಹ್ಞೂ ನಡೀರಿ, ಇನ್ನು ಅಲ್ಲಿ ಒಳಮಠ ತಕ್ಕ ಹೋಗೋಣ, ಸಾಕು. ಮಕ್ಕಿಂತ ಯಪ್ಪ ಕಾಯ್ತಾವನೆ, ಇನ್ನೇನು ಪೂಜೆ ಆತಲ್ಲ, ನಡೀರಿ ಹೋಗೋಣ. ಹ್ಞೂ ನಡಿ ಗುಂಡಕಾಯಿ ಹೋಗೋಣ, ಅಲ್ಲೂ ಒಂದ್ಸತಿ ನೋಡ್ಕೊಂಡು ಹೋಗೋಣ. ಆಮೇಲೆ ಮಂಜಿಗೆ ಜಿಂಕೆನ ಪಂಕೆನ ತೋರಿಸ್ಬೇಕೇನೋ ತೋರ್ಸೋಣ ನಡಿ. ಹ್ಞೂ ನೋಡಿ ಇದೆಯಾ ಒಳಮಠ. ಹ್ಞೂ ತಿಪ್ಪೇರುದ್ರ ಸ್ವಾಮಿದು ಒಳಮಠ ಇಲ್ಲೇ ಹ್ಞೂ ಸ್ವಾಮಿದು ಮೂರ್ತಿ ಇರೋದು. ಹ್ಞೂ ನೋಡ್ರಿ ಎಲ್ಲ ಕೈಕಾಲು ತಗೊಂಡು ಒಳಕ್ಕೆ ಹೋಗೋಣ, ಒಳಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ. ಓ ಇದೇನಜ್ಜ? ಹ್ಞೂ ಸರಿ ಸರಿ, ಬಲ್ ಚೆನ್ನಾಗೈತೆ. ಹ್ಞೂ ಆಮೇಕಿಂದ ಇಲ್ಲೇನೋ ಬರ್ದವ್ರಲ್ಲ, ಏನಲ್ಲ ಅದು ಮಂಜ?
ಅದೇ ಅದು ಕಾಯಕವೇ ಕಾಯಕವೇ ಕೈಲಾಸ ಕೈಲಾಸ ಕಾಯಕವೇ ಕೈಲಾಸ. ಇದು ಮಾಡಿದ ಮಾಡಿದಷ್ಟು ನೀಡು ನೀಡು ಭಿಕ್ಷೆ ಭಿಕ್ಷೆ ಕಾಯಕವೇ ಕೈಲಾಸ, ಮಾಡಿದಷ್ಟು ನೀಡು ಭಿಕ್ಷೆ.
ಹ್ಞೂ, ಬೋಲ್ ಚೆನ್ನಾಗೈತೆ ಬರ್ದಿರೋದು. ಹ್ಞೂ ಕಣಮ್ಮ, ಅಯ್ಯಪ್ಪ ಭಿಕ್ಷೆ ಬೇಡಿ ಬೇಡಿ ಆಮೇಲೆ ಜನರಿಗೂ ಊಟಕ್ಕೆ ಹಾಕನಂತೆ. ಅಯ್ಯಪ್ಪಂಗೆ ಅಷ್ಟು ಪವಾಡ ಇದ್ರೂ ಭಿಕ್ಷೆ ಬೇಡಿ ಜೀವನ ಮಾಡೋಣ ಅಯ್ಯಪ್ಪ. ಹೂನಜ್ಜು, ಆ ಅಯ್ಯಪ್ಪನ ಪವಾಡ ಅಗಾಧ. ಆಮಕಿಂದ ಎಲ್ಲೆಲ್ಲಿ ತವಲುವೆ ಬರ್ದವ್ರಿ ನೋಡ್ರಿ. ಆಮೇಲೆ ಅದೇನೇನು ಪವಾಡ ಮಾಡೋನೆ ಏನು ಎತ್ತ ಅಂತಾನ. ನಿಮ್ಗೆ ಓದಕ್ಕೆ ಬರ್ತಿತ್ತಲ್ಲ ನೋಡ್ರ ಮಂಜ, ಓದ ಅದನ್ನ, ಅದೇನೇನು ಬರ್ದವ್ರೆ ಅಂತಾನ.
ಹ್ಞೂ ಉಕ್ಕಣಜ್ಜಿ, ನಾನು ಓದ್ಕೊಂಬಂದೆ. ಅಲ್ಲಿ ಬರ್ದಿದ್ರಲ್ಲ, ಅಲ್ಲಿ ಹೊರಮಠತ್ತವ, ಅಲ್ಲೆಲ್ಲ ನೋಡಿ ಓದ್ಕೊಂಡು ಬಂದಿದ್ದೀನಿ ನಾನು. ಹ್ಞೂ ಸರಿ ಸರಿ, ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡಿದ್ದಾತು. ಇನ್ನ ಪೂಜೆಗೆ ಒಳಕ್ ಹೋಗೋಣ ಇನ್ನ. ಆಮೇಲೆ ಪೂಜೆ ಮುಗಿದ್ರೆಲ್ಲ ಬಾಗ್ಲಾಕ್ತಾರ ಆಮೇಲೆ.
ನೋಡಿ ನೋಡ್ರಿ, ಎಲ್ಲ ಒಳಗೆ ಹೋಗೋಣ.
ಅಜ್ಜಿ, ಏನ್ ಗೊತ್ತೇನಜ್ಜಿ, ಆಮೇಕಿಂದ ನಾವು ಅಲ್ಲಿಂದ ಬರ್ತೀವಲ್ಲ, ನನಗೆ ಒಂದು ಜೆ ಸಿ ಬಿ ಕೊಡಿಸ್ಬೇಕು ನೀನು, ಜೆ ಸಿ ಬಿ ತಗೊಂಡೋಗ್ಬೇಕು ನಾನು.
ಹ್ಞೂ, ಈ ಹುಡ್ಕೊಂಡೊಂದು ಎಲ್ಲಿಗೆ ಹೋದ್ರೂ ಅದು ಕೊಡ್ಸಾಜಿ ಇದು ಕೊಡ್ಸಾಜಿ ಅಂತಾನೆ. ಕೊಡ್ಸಿರ್ ಮೂರು ದಿನಕ್ಕೆ ಮೇಲೆ ಮೂರಾಕಿ ಮೂಲೆ ಕೆಸಿತಾನೆ ಅಂತ ಸಂಪತ್ತಿಗೆ ಅವನಿಗೆ ನೂರು ನೂರು ರೂಪಾಯಿ ಕೊಟ್ಟು ಆಟ ಸಾಮಾನು ಕೊಡಿಸ್ಬೇಕಂತ.
ಹ್ಞೂ ಇಲ್ಲ, ಬೇಕು ನಂಗೆ ಕೊಡ್ಸು.
ಇಲ್ಲ ಪಾಪ ಮಂಜ, ಕೊಡ್ಸಿರತ್ತೆ. ಫಸ್ಟು ಸ್ವಾಮಿ ದರ್ಶನ ಮಾಡ್ಬೇಕು ಕಣೋ. ಆಮೇಕಿಂದ ಅಲ್ಲಿ ಊಟ ಐತಿ ದಾಸೋಹ, ಅಲ್ಲಿ ಊಟ ಮಾಡ್ಕೊಂಡು ಆಮೇಕಿಂದ ಆಚೆಗೆ ಬರ್ತೀವಲ್ಲ ಅವಾಗ ಕೊಡಿಸ್ತೀನಿ, ನಾನು ಕೊಡಿಸ್ತೀನಿ, ಬಾ ಹೋಗೋಣ.
ಹ್ಞೂ ಹ್ಞೂ ಸರಿ ಹಂಗಾರೆ ನಡಿ ಹೋಗೋಣ. ಹ್ಮ್ ದೇವಸ್ಥಾನ ಅಂತೂ ಬೋಲ್ ಚೆನ್ನಾಗೈತಲ್ವ ಸುಮಿತ್ರಮ್ಮ?
ಉಕ್ಕಣಕ್ಕ ಬೋಲ್ ಚೆನ್ನಾಗೈತಿ ದೇವಸ್ಥಾನ ಮಾತ್ರ, ನಾನು ನೋಡೇ ಇರಲಿಲ್ಲ. ಹ್ಞೂ, ಬೋಲ್ ಚೆನ್ನಾಗೈತೆ ಮಾತ್ರ. ಅಯ್ಯೋ ಬಾರಿ ಸುಮಿತ್ರಮ್ಮ, ಇನ್ನು ಒಳಗೆ ನೋಡು, ಅಯ್ಯಪ್ಪನ ದರ್ಶನ ಮಾಡಿರಿ, ಅಯ್ಯಪ್ಪನೇ ಎದ್ದು ಕುಂತಾನೆ ನಮ್ಮಂಗೆ ಕಾಣ್ತಾನೆ. ಹ್ಞೂ ನಡಿ ನಡಿ ಎಲ್ಲ ಒಳಕ್ಕೆ. ಗುರುವೇ ತಿಪ್ಪೇಶ ಕಾಪಾಡಪ್ಪ ತಿಪ್ಪೇರುದ್ರ ಸ್ವಾಮಿ.
ಅಜ್ಜ, ನಿನಗೆ ಇದು ಈ ದೇವ್ರ ಹೆಸರನ್ನೆಲ್ಲ ಇಕ್ಕಿರೋದು ನಿಂಗೆ ತಿಪ್ಪಜ್ಜಿ ಅಂತಾನ?
ಹ್ಞೂನಪ್ಪ ಮಂಜ, ನಿಂಗೂ ತಿಪ್ಪೇಶ ಅಂತಾನೆ ಇಕ್ಕಿರೋದು. ನಾವು ಈಗ ನಿನ್ನ ಮಂಜ ಮಂಜ ಅಂತ ಕೂಗ್ತೀವಿ ಅಷ್ಟೇನೆ. ನಮ್ಮ ತಾತನ ಹೆಸರು ನಮ್ಮ ಅಪ್ಪನ ಹೆಸರು ಎಲ್ಲರದು ತಿಪ್ಪಜ್ಜ ತಿಪ್ಪಜ್ಜ ಅಂತಾನೆ ಇಕ್ಕಿರೋದು.
ಹ್ಮ್ ಹಂಗಾರೆ ನೀವೆಲ್ಲ ತಿಪ್ಪಜ್ಜಿರೆಯ?
ಹ್ಞೂನಪ್ಪ, ನಿಮ್ಮ ತಾತಂದೆಲ್ಲ ತಿಪ್ಪಜ್ಜನ ವಂಶ. ಏ ಏನಿಲ್ಲ ಕಣ ಮಂಜ, ಅವಾಗೆಲ್ಲ ದೇವ್ರ ಹೆಸ್ರು ಇಕ್ಕೆಮ್ಮರು, ಹಿಂಗೆಲ್ಲ ಹೆಸ್ರು ಇಕ್ಕೆಂತಿರ್ಲಿಲ್ಲ. ಹಂಗೆ ನಿಮ್ಮ ತಾತಗೆ ಇಕ್ಕೇವ್ರೆ ತಿಪ್ಪಜ್ಜ ಅಂತಾನ ಅಷ್ಟೇ. ಹ್ಞೂ ಸರಿ ಸರಿ, ಎಲ್ಲ ದೇವ್ರಿಗೆ ಕೈ ಮುಗ್ದು ಹಣ್ಣು ಕೈ ಮಾಡಿಸ್ಕೊಳ್ಳಿ. ಹ್ಞೂ ಹೋಗೋಣ. ಆಮೇಲೆ ಇದನ್ನು ದೇವಸ್ಥಾನವ ಇನ್ನೇನು ಬಾಕ್ಲಾಕ್ತಾರಂತೆ, ಪೂಜೆದು ಮುಗೀತು ಟೈಮು.
ಹ್ಮ್ ಸರಿ ಸರಿ ನಡಿ, ಪೂಜೆ ಮಾಡ್ಕೊಂಡು ಅಲ್ಲಿ ದಾಸೋಹದಾಗೆ ಉಣ್ಣಕ್ಕಿಕ್ತಾರಂತೆ, ಊಟ ಮಾಡ್ಕೊಂಡು ಹೋಗೋಣ.
ಹ್ಞೂ ಇಲ್ಲಿ ಎಲ್ಲವ ಕೊಬ್ಬರಿ ಸುಡ್ತಾರೆ, ನೀವು ತಕೊಂಬಂದಿದ್ದೀರಲ್ಲ ಕೊಬ್ಬರಿನ ಹಾಕಿ ಸುಟ್ಟು ಕೈ ಮುಕ್ಕಳಿ. ಹ್ಞೂ ಹೋಗ್ರಮ್ಮ, ನೀವು ಎಲ್ಲ ಕೊಬ್ಬರಿ ಹಾಕ್ರಿ ಅದ್ರೊಳಕ್ಕೆ. ಹ್ಞೂ ಈಗ ಒಂದೊಂದು ಚೂರು ಚೂರ ಪೀಸ್ ಪೀಸ ಎಲ್ಲರೂ ತಕೊಂಡು ತಿನ್ರಿ. ಆಮೇಲೆ ಅದು ಭಂಡಾರನ ಎಲ್ಲರೂ ಹಣೆಗೆ ಹಚ್ಕೊಳ್ಳಿ, ಹಚ್ಕೊಂಡು ಕೈ ಮುಗಿರಿ, ಒಳ್ಳೇದಾಗಲಿ ಅಂತಾನ. ಹೋಗೋಣ ಈ ಸತಿ ಅಲ್ಲಿ ಉಂಡು ಬ ದಾಸೋಹದಾಗೆ ಸ್ವಾಮಿ ಪ್ರಸಾದ ತಿಂದು ನಾವು ಹೊರಡೋಣ. ಅಯ್ಯಪ್ಪಿನ ಡ್ರೈವರು ಬತ್ತಾನಿನ, ಏ ಇಷ್ಟತಕ ಆತನಕ ಬರಲಿಲ್ವೇ ಇನ್ನೂ ಅಂತಾನೆ. ಹ್ಞೂ ಹ್ಞೂ ಹೊರಡ್ರಮ್ಮ ಈ ಸತಿ ಆತ. ಆಮ್ಯಾಕಿಂದ ಅದನ್ನು ಒಂಚೂರ ತಗೊಳ್ಳಿ, ಅದ ಇದು ಕೊಬ್ಬರಿ ಸುಟ್ಟಿರೋದ ಪೇಪರ್ಗೆ ಹಾಕೊಂಡು ಇಕ್ಕ ಮನೆ ಒಳಕ್ಕೆ ತಗೊಂಡೋಗಿ ಇಕ್ಕನ ದೇವ್ರ ಗುಡೊಳಕ್ಕೆ ದಿನ ಹಣೆಗೆ ಇಕ್ಕಮ್ಮಕ್ಕಾಗುತ್ತೆ. ಹ್ಞೂ ಸರಿ ಸರಿ ಆತು ಕಣಜ್ಜ.
ಹ್ಮ್ ಗುಂಡಕಯ್ಯ, ಇಷ್ಟೊಂದು ಕೊಬ್ಬರಿ ಹಾಕಿದ್ದೀವಲ್ಲ, ಒಂದೊಂದ್ ಚೂರ್ ಚೂರ ಸುಟ್ಟ ಮೇಲೆ ಚಂದಕ್ಕಿರ್ತದೆ ತಿನ್ನಕ್ಕೆ. ಹ್ಮ್ ಆಮೇಲೆ ಕವರ್ಗೆ ಹಾಕೊಂಡು ತಕೊಂಬನ್ನೆ, ತಿನ್ನಕ್ಕಾಗುತ್ತೆ.
ಇಲ್ಕಣ್ ಲಕ್ಷ್ಮಕ್ಕ, ಹಂಗೆಲ್ಲ ಮಾಡಂಗಿಲ್ಲೋ, ಆಮೇಲೆ ತಗೊಂಡೋಗಂಗಿಲ್ಲ. ಇಲ್ಲಿ ಸುಡಬೇಕು, ಸುಟ್ಟು ನೀನು ಅಷ್ಟು ಬೇಕಾದ್ರೆ ತಿನ್ನು ಇಲ್ಲೇನೆ. ಆಮಕಿಂದ ಮನೆ ಒಳಕ್ಕೂ ತಗೊಂಡೋಗಂಗಿಲ್ಲ, ಮನೆ ಒಳಕ್ಕೆಲ್ಲವ ಸುಟ್ಟಿರೋದನ್ನ ತಗೊಂಡೋಗಂಗಿಲ್ಲ. ಎಲ್ಲ ಜನಕ್ಕೆ ನಾವು ಮಂಟ ಸುಡ್ತೀವಲ್ಲ ಅವಾಗಲೂ ಅಷ್ಟೇನೆ, ಎಲ್ಲರ ನಾವು ತಿಂತೀವಿ, ಜನಕ್ಕೆ ಕೊಡ್ತೀವಿ ಬಂದವರಿಗೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೆಲ್ಲ ಸುಡೋಕ್ಕೆ ಬಿಟ್ಬಿಡ್ತೀವಿ, ಬಿಟ್ಟರೆ ಇನ್ನೇನು ತಕೊಂಬಲ್ಲ ಒಳಕ್ಕೆ ತಗೋಬಾರ್ದು.
ಹಂಗೇನು? ಹ್ಮ್ ಸರಿ ಆಯ್ತು, ನಾನು ಇನ್ನೊಂದು ಎರಡು ಪೀಸ್ ತಕೊಂತೀನಿ ತಿನ್ನಕ್ಕೆ. ಹ್ಮ್ ಅಜ್ಜಿ ಆಯ್ತಲ್ಲ ಅಜ್ಜಿ, ನಮ್ದು ಬಾರಜ್ಜಿ, ನಾನು ಹೋಗ್ಬೇಕು ಅಲ್ಲಿ ಜೆ ಸಿ ಬಿ ತಗೋಬೇಕು.
ಈ ಹುಡುಗಂದ ಅತ್ತ ಎಲ್ಲಿ ಹೋದ್ರು ಇದೆ ಇದು ಹುಡುಗಂದು. ಏ ನಡಿಯತ್ತ, ಆ ಹುಡುಗನ ಯಾವಾಗಲೂ ಕೇಳ್ತಾನೆ, ಏನಾದ್ರು ಹಿಂಗೆ ಆಚೆಗೆ ಕರ್ಕೊಂಬಂದಾಗ ಕೇಳ್ತಾನಪ್ಪ. ಹ್ಞೂ ಕೊಡ್ಸ್ಲಾರ್ದೆ ಏನು ಹಂಗಾಡ್ತಾಳತ್ತ, ನಡಿ ಕೊಡ್ಸೋಣ. ಹ್ಞೂ ಹ್ಞೂ ನಡಿ ಹೋಗೋಣ, ಅಲ್ಲಿ ಒಂದೆರಡು ಕಳೆಪುರಿ ತಗೊಂಡು ತಗೊಂಡು ಹೋಗಿ ಹೋಗೋಣ.
ಅಯ್ಯ ಅಜ್ಜಿ, ಓಟಂತರದು J C B, colour colour J C B ನಂಗೆ ಕೊಡ್ಸಜ್ಜಿ ಬಾರಜ್ಜಿ.
ಏ ಹುಡುಗ, ಅದು ಯಾಕೆ ಬೇಕೋ ತಕ ಹೋಗಿ ಹೋಗಿ. ಓ ನನ್ನೇನೋ ಇದು ಮಾಡ್ತಾ ನನಗೆ.
ಹ್ಞೂ ಅಣ್ಣ, ಅದು ಎಷ್ಟಣ್ಣ ಜೆ ಸಿ ಬಿ? ಹ್ಮ್ ಅದೇನಪ್ಪ, ನೂರು ರೂಪಾಯಿ ಅದು, ನೂರು ರೂಪಾಯಿ.
ಓ ಹೇಳಪ್ಪ ನೀನು, ನೂರು ರೂಪಾಯಿ ಅಂತೆ, ಹ್ಞೂ ಐವತ್ತು ರೂಪಾಯಿ ತಗೊಂಡು ಕೊಡು.
ಹಾ ಈ ಅಜ್ಜಿ ನೋಡು, ಹ್ಮ್ ಅದಕ್ಕೆ ಅದಕ್ಕೆ ಹೇಳ್ತಾಳೆ ಅಜ್ಜಿ ನೀನು. ಹ್ಮ್ ಯಾರು ಕೊಡ್ತಾರೆ ಹೋಗು, ಈ ಸಾಲ ಕೆಳ ಕೇಳ್ಕೊಂಬ, ಯಾರು ಕೊಡಲ್ಲ.
ಏ ಕೊಡಪ್ಪತ್ತ, ಒಂದು ಎಪ್ಪತ್ತು ರೂಪಾಯಿನ ಎಂಬತ್ತು ರೂಪಾಯಿನ ತಕೊಂಡು ನೂರು ರೂಪಾಯಿ ಏನು ಹೇಳ್ತೀಯ?
ಏ ಇಲ್ಕಣಜ್ಜ, ಬರಾಬರಿ ನೂರು ರೂಪಾಯಿ ಕೊಡಂಗಿದ್ರೆ ಕೊಡು. ಹ್ಮ್ ಅದೇ ನೂರು ರೂಪಾಯಿ ಆದ್ರೂ ಹಂಗ್ ಕೊಟ್ಟು ತಕೊಳ್ಳಜ್ಜಿ.
ಹುಡ್ಗಂದು ಆಟ ಹಿಡಿದ್ಮೇಲೆ ಮುಗೀತು, ಕೊಡಪ್ಪ ಅಂದ.
I J C B ಅಂತ ಚೆನ್ನಾಗೈತೆ. ನಾನು ಊರಿಗೋಗಿ ಆ ಕಿರಣ ಆಮೇಕಿಂತ ಅವನ ನಕುಲ ಅವ್ರಿಗೆಲ್ಲ ತೋರಿಸ್ತೀನಿ ನಂದು ಜೆ ಸಿ ಬಿ ಅಂತಾನೆ.
ಹ್ಞೂ ತೋರಿಸಿವಂತೆ. ಇನ್ನೇನು ಒಂದು ತಿಂಗ್ಳು ಇಕ್ಕೊಂಬಂಗಿರು ನಿನಗೈತೆ ಅವಾಗ ಎಲ್ಲ ಮುರಿದು ಮೂಲೆಗೆಸಿ ಚಕ್ರ ಪಕ್ರ ಎಲ್ಲ ಕಿತ್ತಿ ಮೂಲೆಗೆ ಹಾಕ್ತಾನೆ ಮೂರು ದಿನಕ್ಕೆ. ಹ್ಞೂ ಇವನು ಒಂದು ತಿಂಗ್ಳು ಇಕ್ಕೊಂಡು ತೋರಿಸ್ತಲೇ ನೀನು ನನಗೆ.
ಹ್ಮ್ ಇಲ್ಲ, ಇಕ್ಕಂತೀನಿ ನಾನು, ನೋಡುತ್ತೀರಿ.
ಹ್ಞೂ ಸರಿ ಸರಿ ಆಯ್ತು ನಡೀರಿ ಹೊಲ್ಟು. ಇನ್ನ ಬತ್ತಾನ ಹುಡುಗ. ಹ್ಞೂ ಅಮ್ಮಕ್ಕಿಂತ ಲೇಟಾಗುತ್ತೆ ಇನ್ನು ಮಳೆಗಾಲದ ಟೈಮು.
ನೋಡಿದ್ರೇನಪ್ಪ, ನಾವು ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ದರ್ಶನ ಮಾಡಿದ್ದ. ನಮ್ಮ ಜೊತೆ ನಿಮಗೂ ದರ್ಶನ ಭಾಗ್ಯನ ಆ, ಸಿಕ್ಕೈತೆ. ಆ ತಿಪ್ಪೇರುದ್ರ ಸ್ವಾಮಿಗೆ ಎಲ್ಲರೂ ಕೈ ಮುಕ್ಕಳಿ, ಒಳ್ಳೇದಾಗ್ತೈತೆ. ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊಂತೀವಿ. ಹಂಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೂ ನಿಮಗೆ ಎಲ್ರಿಗೂ ಶುಭವಾಗಲಿ ಅಂತ ನಾವು ಈ ವಿಡಿಯೋ ಮೂಲಕ ಕೇಳ್ಕೊತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.